ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ, ಪ್ರಜಾಪ್ರಭುತ್ವ, ವಿಶ್ವ ಸಂವಿಧಾನ ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನನ್ನು ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಹೇಳಿದಂತೆ, ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಅಂತಹ ಒಂದು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ವಿಶ್ವ ಸಂವಿಧಾನ, ಲಿಂಗ ಆಯತ ಧರ್ಮ. ಹನ್ನೆರಡನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಎಲ್ಲ ತೊಂಬತ್ತೇಳು ಪರ್ಸೆಂಟ್ ಜನಗಳು ಲಿಂಗ ಆಯತರಾಗಿದ್ದ ಇತಿಹಾಸ ವಚನಗಳಲ್ಲಿ ಸಿಗುತ್ತವೆ. ಅಂತಹ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಶರಣರ ನಾಡು Anubhava mantapa Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ, ನಿಮ್ಮ ಮೆರೆದುದಿಲ್ಲ. ತನ್ನ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. ಈ ವಚನ ನಾವು ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಂಡಾಗ ಈ ದೇಶದಲ್ಲಿ ಬಡವರ ಮೇಲೆ ದೇವರು ಧರ್ಮ ಜಾತಿ ಭೇದ ಭಾವಗಳನ್ನು ಹುಟ್ಟಿ ಹಾಕಿ ಎಷ್ಟು ಶೋಷಣೆ ಮಾಡ್ತಾ ಇದ್ದಾರಲ್ಲ, ಇಂತಹ ಶೋಷಣೆ ಇಡೀ ಜಗತ್ತದಲ್ಲಿ ಯಾವುದೇ ದೇಶದಲ್ಲಿ ಆಗಿರ್ಲಿಕ್ಕಿಲ್ಲ ಎಂದು ಕಂಡು ಬರ್ತಾ ಇದೆ ನಮ್ಮ ಅನುಭವ ಮಂಟಪದ ವಚನಗಳು ಓದಿದ ನಂತರ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ, ಈ ಸಂಸ್ಕೃತ ಭಾಷೆ, ಆ ಭಾಷೆ ಇವೆಲ್ಲ ಹೇಳಿ ಹೇಳಿ ಅರ್ಥವಾಗಲಾರದೆ ಜನರನ್ನು ಮರುಳು ಮಾಡಿ ವ್ಯರ್ಥ ಮಾಡಿ ಅವರ ದುಡಿಮೆಯ ಸಂಪತ್ತು ಲೂಟಿ ಮಾಡ್ತಕ್ಕಂಥದ್ದು ನಾವು ನಮ್ಮ ಈ ಕಣ್ಣಾರಿನಿಂದ ಕಾಣ್ತಾ ಇದ್ದೀವಿ. ಆದ್ದರಿಂದ ಬಸವಣ್ಣನವರು ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವರು ನಿಜಕ್ಕೂ ನಿಜವಾಗಿರ್ತಕ್ಕಂಥ ಅರಿವಿನ ಅರಿವೇ ಗುರು, ಕಾಯಕವೇ ಕೈಲಾಸ, ಈ ದೇಹವೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಎಲ್ಲ ಸಮುದಾಯದವರನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡು ತಿಳಿಸಿದರಲ್ಲ, ಇಂತಹ ಇತಿಹಾಸ ಎಂಟುನೂರ ತೊಂಬತ್ತೊಂದು ವರ್ಷಗಳು ಕಳೆದು ಹೋದರೂ ಕೂಡ ಇನ್ನೂ ಕೂಡ ಈ ಕುತಂತ್ರವಾದಿಗಳ ಒಂದು ಮನುಷ್ಯನ ಮನಸ್ಸನ್ನು ದಲ್ಲಿ ಅಜ್ಞಾನ ತುಂಬತಕ್ಕಂಥದ್ದು ಮುಂದುವರಿಸಿಕೊಂಡು ಹೋಗ್ತಾನೇ ಇದ್ದಾರೆ. ಇದರಿಂದ ಯಾರು ಕೂಡ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಕೆಲವರು ಪ್ರಗತಿಯಾಗುತ್ತಾರೆ ಹೊರತಾಗಿ ಇನ್ನುಳಿದವರೆಲ್ಲರೂ ಭಿಕ್ಷುಕರಾಗುತ್ತಾರೆ, ಅಜ್ಞಾನಿಗಳಾಗುತ್ತಾರೆ ಇಂಥವರ ಮಾತುಗಳನ್ನು ಕೇಳಿದರೆ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಅಗ್ಗವಣಿ, ಪತ್ರಿ, ಪುಷ್ಪ, ಧೂಪ, ದೀಪ, ಆರತಿ ನಿವಾಳಿಯಲ್ಲಿ ಪೂಜಿಸಿ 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 ಬಳಲುತ್ತಿದ್ದಾರೆ ನೋಡಯ್ಯ. ಏನೆಂದರಿಯರು ಎಂತೆಂದರಿಯರು, ಜನ ಮರುಳೋ ಜಾತ್ರೆ ಮರುಳು ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ. ನೋಡಿದ್ರಲ್ಲ, ಐವತ್ತು ಕೋಟಿ ನಲವತ್ತು ಕೋಟಿ ಜನ ಆಗಾಯಿತು, ಇದೆಲ್ಲ ಒಂದು ಭಾಳ ದೊಡ್ಡ ಒಂದು ಸಾಧನೆ ಮಾಡಿದ ಹಾಗೆ ಅಂತ ಪ್ರಚಾರ ಮಾಡ್ತಾ ಇದ್ದಾರಲ್ಲ. ಅಂತರಂಗದ ದೇವನನ್ನು ಅರಿತುಕೊಂಡಿದ್ದಾರಾ ಇವರೆಲ್ಲರೂ? ಅಂತರಂಗಕ್ಕೆ ಹೋಗುತ್ತಾನೇ ಇಲ್ಲ. ಹೊರಗಡೆ ಆಡಂಬರದ ಮೂಢ ರೂಢಿಗಳಲ್ಲಿ ಈ ಜನರನ್ನು ಅಜ್ಞಾನದಲ್ಲಿಟ್ಟು ಇಡೀ ಭಾರತ ದೇಶದಲ್ಲಿ ಅಜ್ಞಾನದ ಕಸವನ್ನು ತುಂಬಿ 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 ಜನರ ಮುಗ್ಧ ಜನರ ತಲೆಯಲ್ಲಿ ಹಾಕ್ತಕ್ಕಂತಹ ಒಂದು ವರ್ಗ. ನಿಜಕ್ಕೂ ಇಂತಹ ಜನರಿಂದಲೇ ಈ ದೇಶ ನಿರುದ್ಯೋಗ, ಬಡತನ, ಅನಾರೋಗ್ಯ, ಅಜ್ಞಾನ ಎಲ್ಲವೂ ಹೆಚ್ಚಾಗ್ತಾ ಇದೆ. ಭ್ರಷ್ಟಾಚಾರ ಕೂಡ ದಿನನಿತ್ಯ ಹೆಚ್ಚಾಗ್ತಾ ಇದೆ. ಮನುಷ್ಯ ಮನುಷ್ಯರನ್ನು ಮನುಷ್ಯರಂತೆ ಕಾಣದೆ ಒಬ್ಬರ ಒಬ್ಬರ ಮೇಲೆ ದ್ವೇಷವನ್ನು ಸಾಧಿಸ್ತಕ್ಕಂಥದ್ದು ಈ ರಾಜಕಾರಣಿಗಳು ಮತ್ತು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು. ಇವರಿಂದ ಯಾರಿಗೂ ಕಲ್ಯಾಣ ಆಗ್ತಾ ಇಲ್ಲ. ಒಂದೇ ಒಂದು ಎಲ್ಲರಿಗೂ ಒಳ್ಳೆಯದಾಗಲಿಕ್ಕೆ ಸಾಧ್ಯವಿದೆ ಎಂದರೆ ಅದು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳಿಂದ ಮಾತ್ರ ಸಾಧ್ಯವೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಆದ್ದರಿಂದ ತಮ್ಮೆಲ್ಲರಲ್ಲಿ ಒಂದು ವಿನಂತಿ, ಈ ಅಜ್ಞಾನದ ಜೈಲಿನಿಂದ ಹೊರಗಡೆ ಬರಬೇಕಾಗಿದ್ದೇ ಆದರೆ, ಸ್ವತಂತ್ರ ವಿಚಾರದಿಂದ ಬದುಕಲೇಬೇಕಾಗಿತ್ತೆಂದರೆ, ಆರೋಗ್ಯವಂತ ಮನಸ್ಸು, ಆರೋಗ್ಯವಂತ ದೇಹ ಇಟ್ಟುಕೊಳ್ಳಲು ಬದುಕಲೇಬೇಕಾಗಿತ್ತೆಂದರೆ ನಮ್ಮ ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಸರಳ ಜೀವನಕ್ಕಾಗಿ, ನಿಮ್ಮ ಕುಟುಂಬದ ಒಳಿತಿಗಾಗಿ, ಕಲ್ಯಾಣಕ್ಕಾಗಿ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಅಲ್ಲಮ ಪ್ರಭು ಮತ್ತು ಬಸವಣ್ಣನವರ ವಚನ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ, ಒಂದು ನೂರ ಐವತ್ತು ಕೋಟಿ ಎಲ್ಲರ ಮನಸ್ಸುಗಳಿಗೆ ತಲುಪೋ ಕಾರ್ಯ ಯಾರ್ಯಾರು ಮಾಡ್ತಾರಲ್ಲ, ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ. ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಜನ ಜನರ ತಲೆಯಲ್ಲಿ ಹಾಕ್ತಕ್ಕಂಥವ್ರು ದೇವರು ಧರ್ಮದ ಹೆಸರ ಮೇಲೆ ಅವರೆಲ್ಲರೂ ದೇಶದ್ರೋಹಿಗಳಾಗುತ್ತಾರೆ ಎಂದು ನಾನು ವಚನಗಳ ಆಧಾರದ ಮೂಲಕ ಹೇಳುತ್ತಿದ್ದೇನೆ. ನನಗೂ ಕೂಡ ಗೊತ್ತಿದ್ದಿಲ್ಲ ಇಪ್ಪತ್ತಾರು ವರ್ಷಗಳ ಹಿಂದೆ. ವಚನಗಳನ್ನು ಓದಿದ ಬಳಿಕ ಆಡುವ ಭಾಷೆ ಕನ್ನಡದಲ್ಲಿ ವಚನಗಳಿವೆಯಲ್ಲ, ಅರ್ಥವಾಗುವಂತೆ ನಮ್ಮ ಅಂತರಂಗದಲ್ಲಿ ಅರಿವಿಲ್ಲದೆ ಏನೇನು ತಪ್ಪು ಮಾಡ್ತಾ ಹೋಗುತ್ತೀವಿ, ಆ ತಪ್ಪನ್ನು ತಿದ್ದಿಕೊಂಡು ನಾವು ನಾವು ಎಲ್ಲಿದ್ದೀವಿ ಅಲ್ಲೇ ನಮ್ಮೊಳಗೆ ದೇವರನ್ನು, ಅಂತರಂಗದ ದೇವನನ್ನು ಧ್ಯಾನಿಸಿ ಪ್ರಾರ್ಥಿಸಿ ನಾವು ನೆಮ್ಮದಿಯಿಂದ ಬದುಕಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಅಣ್ಣ ಬಸವಣ್ಣನವರ ಶರಣರ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಮತ್ತೊಮ್ಮೆ ಶರಣುಗಳು.